ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನಾನು ಇಲ್ಲಿ ದರ್ಗಾಕ್ಕೆ ಬಂದಿದ್ದೆ ರೀ, ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿ. ಇವತ್ತು ಏನು ವಿಶೇಷಪ್ಪ ಅಂದರೆ, ಇವತ್ತು ಹತ್ತಿನ ಜಾರ್ತಾ ರೀ. ಸ್ವಲ್ಪ ವಿಶೇಷನೇ ಇರ್ತೈತಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಬೇರೆ ಥರ ಚೊಂಗೆ ಅದೆಲ್ಲ ಮಾಡೋದೈತ್ರಿ. ಅದು ಯಾವ ಥರ ಚೊಂಗೆ ಮಾಡ್ತೀವಿ ಅಂತಂದರೆ, ಬೇ ಕರ್ದಿದ್ದು ಅದೆಲ್ಲ ಮಾಡಿದ್ವಲ್ಲ ರೀ, ಆ ಥರ ಏನು ಇವತ್ತು ಕರಿಯಂಗಿಲ್ಲ ರೀ ಚೊಂಗೆ ರೀ. ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಅದ್ರಾಗ ರೀ, ಆ ಥರ ಮಾಡ್ತೀವಿ. ಅದು ಹೆಂಗೆ ಏನು ಅಂತ ನಿಮ್ಮ ಜೋಡಿ ಎಲ್ಲ ಶೇರ್ ಮಾಡ್ಕೊತ ನಾನು ಮಾಡ್ತೀನಿ ಫ್ರೆಂಡ್ಸ. ಈಗ ಮೊದಲಿಗೆ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ದೇವ್ರ ದೀಪ ಹಚ್ಚಿ ಮನೆಗೆ ಹೋಗಣ್ರಿ. ಇಲ್ಲಿ ದರ್ಗಾಕ್ಕೆ ಬಂದೀನಿ ನೋಡ್ರಿ, ನಮ್ಮ ಮನೆ ಕಡೆನೇ ದರ್ಗಾ ಐತ್ರಿ, ಇಲ್ಲಿ ಬಂದೀನಿ ರೀ. ಈಗ ಮನೆಗೆ ಬಂದಿರ ನಾನು ಹೊಗೆ ತುಂಬಿಟ್ಟೈತ್ರಿಪ್ಪ. ಮತ್ತೊಂದು ಸ್ವಲ್ಪ ಒಲೆ ಹಚ್ಚಿದೆ ಕರೆಕ್ಟಾಗಿ. ಆರಿಪ ಇದ್ದಾಳ, ಇನ್ನು ಅಮ್ಮ ಆಸಿಫ ನಮ್ಮ ಬಾಬಾರು ಮಕ್ಕೊಂದಾರೆ. ಅವ್ರು ನಮಾಜ್ಗೆ ಹೋಗಿ ಮಕ್ಕೊಂಡಿರ್ತಾರೆ ಬಿಡ್ರಿ. ಆರಿಫ ಕರೆಂಟ್ ಹಚ್ಬೇಕಾಯ್ತಮ್ಮ, ಚಾಕಿಟ್ಟೆನ ಸ್ವಲ್ಪ ಬಿಸಿನೀರು ಬೇಕಾಯ್ತ.
ಹ್ಮ್. ಕುಡಿಯೋ ಐಟೇನಿ ಚಾ ಮತ್ತು ಹಾಲು.
ಹೌದನ, ಒಂದಿಷ್ಟು ಬಿಸಿನೀರು ಒಂದಿಷ್ಟು ಇಡುವ. ಬಿಸಿನೀರು ಕುಡಿದ ಮೇಲೆ ನನ್ನ ಮುಂದಿನ ಕೆಲಸ ರೀ. ನಮ್ಮ ಕಡೆ ಅಂತೂ ಮಳೆ ಫುಲ್ಲು ಮಳೆ ಹತ್ತಿಬಿಟ್ಟೈತಿ ಇವತ್ತು. ಈಗ ಒಂಚೂರು ಬಿಟ್ಟದ್ದು ಅಂತ ಹೇಳಿದ್ರೆ ಬೆಳಿಗ್ಗೆದ್ದನು ಮಳೆನ ಮಳೆ ರೀ. ಅರ್ಷಿ ಹೋದ್ಲಮ್ಮ ಶಾಲೆಗೆ? ಹೌದನ, ನಾನು ತಗಕ್ಕೆ ಹೋಗಿದ್ದೆ, ಹೋಗಿರ್ಬೇಕು ರೀ. ತಲೆ ಬಾಚಿದೆ ಬಾಸ್ತೀನಿ ಅಕ್ಕಿಗೂ ನೋಡ್ರಿ. ನಮ್ಮ ಇನ್ನೂ ಬಂದು ಕುತ್ಕಂತ್ರಿ ಯಾರಿಪ್ಪನ ಮುಂದೆ ಚಹಾ ಕುಡಿಯಾಕತ್ತಾರಂತ, ಬಿಸ್ಕಿಟ್ ಹಾಕತ್ತಾರ ಅಂತ ಬಂತದ್ದು. ಬಿಸಿನೀರು ಅವು, ಬಿಸಿನೀರು ಬಿಸಿನೀರು ಕುಡಿಯಾಕತ್ತೀರಿ ಈಗ. ಬಿಡ, ಬಿಸಿ ಐತಿ ಅದ.
ಓಡಕೈತ್ ನೋಡಿ, ಬಿಸಿ ಆಗ್ತಂತ.
ಇವತ್ತು ಹತ್ತಿನ ಜಾರ್ತ ಐತಿ, ನಾವು ಸ್ವಲ್ಪ ಸ್ಪೆಷಲ್ ಏನಾರ ಮಾಡ್ಬೇಕಂತ ಹೇಳಿದ್ರಿ. ಆರಿಫ ಇಲ್ಲಿ ಇದು ಮಾಡತ್ತಾಳ್ರಿ, ಮಸಾಲ ರೈಸ್ ಮಾಡಾಕತ್ತಾಳ್ರಿ ಆಕಿ. ನಾನು ಇದು ಚೊಂಗೆ ಹಿಟ್ಟು ನಾದಿರ್ತೀನಿ ರೀ ಸ್ವಲ್ಪ ರೀ, ಭಾಳ ಏನಿಲ್ಲ ಇವತ್ತೇನು ಯಾರಿಗೂ ಕಟ್ಟೋದು ಮಾಡೋದೇನಿಲ್ಲ, ಸ್ವಲ್ಪ ಮಾಡ್ತೀನಿ ರೀ. ಮಾಡಿ ಪಾತೆ ಅದು ಕೊಡಿಸ್ಬೇಕಲ್ಲ ನಾವು ಹತ್ತಿನ ಜಾರ್ತದ್ದು, ಹಾಗಾಗಿ ಚೊಂಗೆ ಹಿಟ್ಟು ನಾದನ್ ರೀ. ನಮ್ಮ ಮನೆಯವರು ಕುತ್ಕೊಂಡಾರ್ರಿ. ಚಾ ಕುಡಿದ್ರೆ ನೀವು ಏನು ತುಂಬಿ ಚಂಗೆ ತುಂಬಿ ಚಂಗೆ ಅಂತ ಮೊನ್ನೆ ಒಂದು ಇದು ಮಾಡಿದ್ರಿ.
ತುಂಬಿ ಚೆಕ್ ಮಾಡ್ಬಿಡ್ರಿ. ಯಾಕ ಯಾರು ತಿಂದ? ಒಂದ ತಿಂದಾನೆ.
ಮಕ್ಕ ನೋಡ್ರಿಪ್ಪ, ನಿಮ್ದು ಒಂದ ತಿನ್ನೋದು ನೀವ ತಿನ್ನೋದ್ರಿ, ಅವ್ನು ಯಾರು ತಿನ್ನಂಗಿಲ್ಲ ರೀ.
ಇಷ್ಟು ಯಾರು ತಿಂದಾರೆ ಮತ್ತೆ? ಮಾಡ.
ನಿಮ್ಗೆ ಇಟ್ಟಿರ್ತೀನಿ ರೀ ನಾನು. ನಮ್ಮ ಸುಲ್ತಾನ್ ಬಂದನ್ರಿ, ನಿಯಾಜ್ ಅಹಮದ್ ಎಲ್ಲೇ ಹೋಗ್ಯಾನ, ಬಿಸ್ಕಿಟ್ ತರಕ್ಕೆ ಹೋಗ್ಯಾನನ್ರಿ ನಿಯಾಜ್ ಅಹಮದ್. ನಮ್ಮ ಸುಲ್ತಾನ್ ಕ್ಯಾಶ್ ಬ್ಯಾಕ್ ನೋಡಕತ್ತಾನ, ಕ್ಯಾಶ್ ಬ್ಯಾಕ್ ಮತ್ತು ಬಾಯ್ತನ ಬಾಯ್ತನ ಅಂತಂದ್ರಿ. ಅಂದ್ರೆ ಅದು ಹಂಗೆ ಕ್ಯಾಶ್ ಬ್ಯಾಕ್ ಬಂದಿದ್ರೆ ಸ್ವಲ್ಪ ಸಸ್ತ ಆಗತ್ತೆ ರೀ ಅದು. ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಟ್ಟನೆ ಅಂದ್ರೆ ಬಿಸ್ಕಿಟ್ ನೆಲ್ಲ ಹಾಲಿನ ಪ್ಯಾಕೆಟ್ ಅದೆಲ್ಲ ಬರ್ತಾವೆ, ಅದು ನೋಡ್ತಿರ್ತಾನೆ ಅವ್ನು. ಅಮ್ಮ ಕೈ ಕಾಲು ನೋವು ಆಕತ್ತಂದು ಸುಲ್ತಾನ್ ಹೇಳಕತ್ತಾರ, ತೋರ್ಸ್ಕೊಂಬರ್ತೀನಲ್ಲ ಅಂತೇಳಿ ಅಂದ್ರಿ. ಸುಲ್ತಾನ್ ಏನು ಹೇಳ್ತಾನೆ ರೀ ಅಮ್ಮಾಗ್ರಿ, ಇಲ್ಲಮ್ಮ ಹೌದು ಹೌದು ಅದು ತೋರ್ಸ್ಕೊಂಬಂದಾತು, ಹನ್ನೊಂದು ಗಂಟೆ ಮಟ್ಟ ಮಕ್ಕೊಂತೀರಲ್ಲ ಅದಕ್ಕೆ ಹಂಗೆ ಆಕೈತಿ ಅಂತ ಹೇಳ್ತಾನೆ ರೀ ಸುಲ್ತಾನ್ ರೀ. ಸುಲ್ತಾನ್ ಮಾತು ಭಾಳ ರೀ. ಏನಾಕತ್ತಾನ ಸುಲ್ತಾನ್ ರೀ? ಆಮ ಸುಲ್ತಾನ, ನೀ ಎಷ್ಟೊತ್ತಿಗೆ ಹೇಳ್ತೀಪ? ನೀ ಎಷ್ಟೊತ್ತಿಗೆ ಹೇಳ್ತಿದ್ದಿ? ಹಾಂ, ನೀ ಈಗ ಎದ್ದು ಬಂದಿದ್ದೀವಿ.
ಬಿಸ್ಕಿಟ್ ತಗೊಲ್ಲ ನಿನ್ನ? ನಮ್ಮ ನಿಯಾಜ್ ಬಂದ್ರಿಪ್ಪ, ಹೋಗಿ ಹಾಲಿನ ಪ್ಯಾಕೆಟ್ ಬಿಸ್ಕಿಟ್ ತೊಗೊಂಬಂದಾರಿ ಅವನು. ಹಾಲದಾವ ಏನೈತಿ ಸುಲ್ತಾನ್, ನಿನ್ನ ಕರೆ ಚಾ ಬೇಕನ್ಪ? ಅವ್ನು ಹಾಲು ಹಾಕಿದ ಚಾ ಕುಡಿಯಂಗಿಲ್ರಿ ಅವನು. ಚಾಯ್ ಹಾಕೋಣಂತ್ರಿ ಎಲ್ಲರಿಗೂ. ಇಲ್ಲಿ ನೋಡ್ರಿ ಮೈದಾ ಹಿಟ್ಟು, ನಾನು ಗೋಧಿ ಹಿಟ್ಟಿಲ್ಲೇ ಇದನ್ನ ಮಾಡ್ತಿದ್ದೆ ರೀ, ಏನದು ಬೇಸಿದ ಚೊಂಗೆ ರೀ. ಪರಿದಾಪ ಬೇಡ ಅಂದ್ರಿ. ನೀವು ಹೆಂಗೆ ಇದನ್ನು ಕರ್ದಿ ಚೊಂಗೆ ಮಾಡ್ತಿರಲ್ಲ ಹಂಗೆ ಮಾಡಿದ್ವನ ಸೇಮ್ ಹಂಗೆ ಮಾಡಿ ಬೇಸ್ರಿ ನೀವು ಹೆಂಗೆ ಹಾಕೋ ನೋಡು ಅಂತ. ಯಾಕಂದ್ರೆ ಅವ್ರು ಭಾರಿ ಅಂದ್ರೆ ಭಾರಿ ರುಚಿಯಾಗಿರ್ತಾರೆ. ಮೂರು ದಿನ ಜಾರ್ತ ದಿನ ಕೊಟ್ಟಿರ್ತಾರಲ್ರಿ ಅವ್ರು, ಹಂಗೆ ಬಾಯಾಗಿಟ್ರೆ ಕರಗ್ಬೇಕ್ರಿ, ಆ ಥರ ಇರ್ತಾವು. ಹೆಂಗೆ ಮಾಡ್ತೀರಪ್ಪ ಅವನು ಅಂತ ಕೇಳಿದ್ರೆ ನಾನು ಪರಿದಾಪಾಗ್ರಿ. ಕೇಳಿದಾಗ ಅವ್ರು ಹೇಳಿದ್ರು ಹಿಂಗೆ ಮಾಡಿ ನೋಡಿ ನೀನು ಹೆಂಗೆ ಹಾಕವು ಅಂತಂದು. ಹ್ಞೂ ರೀ ಅಪ್ಪ ಅಂತಂದು ಹೇಳಿದ್ರಿ. ಎಣ್ಣೆ ಹಾಕೀನಿ ಬಿಸಿ ಮಾಡಿ. ಈಗ ಅದನ್ನು ಸ್ವಲ್ಪ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಮತ್ತು ಒಂದು ತತ್ತಿ ಒಡ್ದು ಹಾಕೊಂಬಿಡಣ್ರಿ. ಇದನ್ನು ತಗೊಂಡು ಹಗರ್ಕ ಹ್ಞೂ ಹ್ಞೂ ತತ್ತಿ ರೀ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಮ್ಮ ನಿಯಾಜಮ್ಮದೊಳಗೆ ಹಾಕಿದಾರೆ. ಇಲ್ಲಿ ನೋಡ್ರಿ, ಈಗ ಹಿಟ್ಟು ನಾದಿದೆ ನಾನು. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬನ್ನಿರಿ, ಯಾಕಂದ್ರೆ ಅಮ್ಮ ಬ್ಯಾಂಕಿಗೆ ಹೋಗೋಣ ಅನ್ನಕತ್ತಾರೆ ರೀ. ನೋಡ್ತೀನಿ ಅವ್ರು ಕರ್ಕೊಂಡು ಹೋಗಿ ಬಂದ ನಂತರ ನಾನು ಇದನ್ನು ಚೊಂಗೆ ಮಾಡ್ತೀನಿ. ಬೇಸಿ ಚೊಂಗೆ ಆರಿಫ ಅಂದು ಅಲ್ಲಿ ಒಗ್ಗರಣೆ ರೆಡಿ ಆಗಕತ್ರಿ. ಹೋಗಿ ಬಂದ್ವಿ ನಾವು ಈಗ ಬ್ಯಾಂಕಿಗೆ. ಆರಿಫ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ ಮಾಡಾಕತ್ತಾನ್ರಿ ಈಗ. ಹೌದಾ?
ಹ್ಞೂ
ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ ಮಾಡಕತ್ತ. ನಾನು ಚೊಂಗೆ ಬೇಸಿ ಚೊಂಗೆ ಮಾಡ್ಬೇಕಲ್ರಿಪ್ಪ. ಚಿಕನ್ ಮಾಡ್ಬೇಕಾ?
ಹ್ಞೂ ತೊಗೊಂಬಂದಾರ.
ತೊಗೊಂಬಂದ್ರನ್ ಚಿಕನ? ಹ್ಞೂ ಚಿಕನ್ ತೊಗೊಂಬಂದ್ರೆ ಚಿಕನ್ ತೊಗೊಂಬಂದ್ರೆ ಚಿಕನ್ ತೊಗೊಂಬಂದಾರಂತ್ರಿ. ಮಾಡಂತವ್ರು ಹಂಗಾರೆ ಮಸಾಲೆ ಮಾಡ್ಬೇಕಲ್ಲೇ ಅದಕ್ಕೆ ಮೊದಲು ಮಾಡಿಟ್ಟೇನ.
ಇಲ್ವಾ ಮಾಡಿಟ್ಟಿಲ್ಲ.
ಹಿಟ್ಟು ನೋಡ್ರಿ ಹೆಂಗಾಗೈತೆ ನಮ್ಮದು. ಹ್ಞೂ ಭಾಳ ತಾತಲ್ರಿ ನೆನೆ ಇಟ್ಟು ಮತ್ತು ಹೋಗಾಗೈತೆ ನೋಡ್ರಿ. ಈಗ ಇದನ್ನು ಇದನ್ನು ಮಾಡ್ಕೊಂಬಿಡಣ್ರಿ, ಚಪಾತಿ ಮಾಡ್ಕೊಳನ್ರಿ ಈಗ ಇದನ್ನ. ಹ್ಞೂ ಆಗಲೇ ತೊಗೊಂಡಿದ್ದು ಉಳ್ಳಿ ದೊಡ್ಡದಿತ್ತು ರೀ, ಅದ್ರಾಗ ನಾಲ್ಕು ಉಳ್ಳಿ ಮಾಡಿದೆ ನಾನು. ಅಂದ್ರೆ ಚಪಾತಿ ಮಾಡ್ಕೊಂಡು ಒಂದ್ರ ಮ್ಯಾಗ ಒಂದು ಹಾಕ್ಬೇಕಂತ್ರಿ ಅವ್ನು. ಹಾಕಿ ಮಾಡಿದ್ರೆ ಪದ್ರ ಪದ್ರದಂಗೆ ಹಾಕವಂತ್ರಿ. ಹಾಗಾಗಿ ನಾನು ಮತ್ತೆ ನಾಲ್ಕು ಉಳ್ಳಿ ಮಾಡಿದೆ ಈಗ ಅದ್ರಾಗ. ಇವನ್ ಚಪಾತಿ ಮಾಡ್ಕೊಂಬಿಡಣ್ರಿ. ಇಲ್ಲ ರೀಪ ಇದನ್ನು ಜಜ್ಜಿ ಹಾಕಿಲ್ರಿ ಒಂದಿಟ್ಟು ಲವಂಗ ಜಜ್ಜಿ ಹಾಕು ಅಂದೆ, ಹ್ಞೂ ಅಂಥೇಳಿ ಜಜ್ಜಿ ಹಾಕಿಲ್ರಿ. ಲವಂಗದ ಪುಡಿ ರೀ ಅದು. ಇಲ್ಲಿ ನೋಡ್ರಿ ಒಂದ್ರ ಮ್ಯಾಗ ಒಂದು ಇವನ್ ಹಾಕಿದೆ ನಾನು. ಹಾಕಿ ಈಗ ಇಲ್ಲಿ ಒಂದು ಚಪಾತಿ ಹಾಕಿದ್ರಿ. ಈಗ ಇದು ಎಣ್ಣೆ ಹಚ್ಕೊಂಡ್ರಿ ಮತ್ತೊಂದು ಚಪಾತಿ ಹಾಕೋಬೇಕ್ರಿ ಈಗ ಇದ್ರ ಮೇಲೆ. ಬ್ಯಾಂಕಿಗೆ ಹೋಗಿ ಬರೋ ಮಟ್ಟ ನೀ ಏನು ಮಾಡ್ದವ್ರು ನಮ್ಮ ಮರಿಪ್ಪ ನನಗೆ ಕೇಳ್ತಾರೆ ಮತ್ತೆ ನೀ ಏನು ಮಾಡಿಮ್ಮ ಅಂತಂದು. ನೀವು ಹೋಗ್ಬೇಕಿಲ್ಲ ಮತ್ತೆ ದಾದಿ ಕರ್ಕೊಂಬಂದು ನಾ ಎಷ್ಟೊತ್ತನ ಎಲ್ಲ ಮಾಡಿಬಿಡ್ತಿದ್ದೆ ಈಗ. ನನಗೆ ಕೇಳ್ತಾರೆ ಮತ್ತೆ ಅವ್ರು ನೀ ಏನು ಮಾಡಿಮ್ಮ ಅಂತಂದು. ಈಗ ಮತ್ತೆ ಎಣ್ಣೆ ಹಚ್ಚನ್ರಿ ಇದ್ರ ಮೇಲೆ.
ಮತ್ತೊಂದು ಚಪಾತಿ ಹಾಕೊಳ್ಳೋಣ್ರಿ ಈಗ ಈ ಥರ. ಇದ್ರ ಮ್ಯಾಗ ಮತ್ತೆ ಚಪಾತಿ ಹಾಕೊಳ್ಳೋಣ್ರಿ. ಈಗ ಈ ಥರ ಮಡ್ಚ್ಕೊಂಬಿಡೋಣ್ರಿ. ಮಡ್ಚ್ಕೊಂಡು ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಿಷ್ಟು ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈಗ ಇದನ್ನ ಈ ಥರ ಉಳ್ಳಿ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ನೋಡ್ರಿ, ಏನು ಸ ಪದ್ರ ಪದ್ರಾಗ್ಯಾವ ನೋಡ್ರಿ. ಹೌದಾ?
ಚೊಂಗೆ ರೆಡಿ ಆಗತ್ತವ ಮಮ್ಮಿ.
ಬೇಸಿ ಚಂಗೆ ಇದ್ರದ್ದು ಒಂದು ಕಾಲು ಹೋಗೈತಿ ಏನೈತೇನೋ, ಯಾಕೆ ಗೊರ್ಕರಂದು ಐತಿ ಇದ್ರ ಯಾಕೆ ಇಷ್ಟ ಆವಾಜ್ ಆಕತ್ತೀನಿ ಇದು?
ಹಗರ್ಕ್ ಮಾಡಿದ್ರೆ ಕರೆಕ್ಟ್ ಆಕೈತದ.
ಬೇ ಹಗರ್ಕ ಮಾಡಾಕತ್ತೀನಿ ತೋರು, ನಾನು ಜೋರು ಮಾಡಾಕತ್ತೀನಿ.
ಲಗ್ನ ಲಗ್ನ ಆಗಿ ಮೂರು ತಿಂಗಳ
ಯಾಕೆ ಜೋರು ಮಾಡಾಕತ್ತೀನಿ ಅಂತ ಹೇಳ್ತೀನಿ?
ಹ್ಞೂ, ಅಂದ್ರೆ ಅತ್ತೆ ಅದ್ರ ಜೊತೆ ಕೋಸು ಮಸ್ತ್ ಹಿಡಿಯತ್ತಲ್ಲ ಮತ್ತೆ.
ಹೌದು ನೋಡ್ರಿ, ಕುಸ್ಮಸ್ ತಿಳಿಯಾಕತ್ತೀನಿ ಅಂತ ಒಂದು ಜೋಡಿ ಸಾಕನೇ ಬೇಕಾ ನೋಡ್ರಿ.
ಸುಡೋರಂಗಿಲ್ಲ ಅವಾಗ ಬಿಡುಗಡೆ.
ಸ್ವಲ್ಪ ಬಂದು ಬೇನಿಲ್ರಿ, ಅದಕ್ಕೆ ಅಷ್ಟು ಚಂದಾಗಿ ವರ್ಣನೆ ಮಾಡಾಕತ್ತಾಳ್ರಿ ಆಕಿ ನಂದು ಆರಿಫಾರಿ. ಈಗ ನಾಷ್ಟಾನು ಮಾಡಿಲ್ಲ ನಾವು ಇಷ್ಟೊತ್ತಾತ್ ನೋಡ್ರಿ ಹೋಗಿ ಬಂದು. ಈಗ ಹನ್ನೊಂದು ಗಂಟೆ ಆ ಟೈಮ್. ಏನರ ಒಂದು ರೆಡಿ.
ಮತ್ತು ಅದು ಇದು ಹುಡ್ಕಾತಿದ್ವಿ ತಗೋವ ನಾವು.
ಹಾಂ,
ಇದು ಕೆಳಗೆ ಬಂದಿದ್ರ ಗವಾರ.
ಗವಾರ ಕೇಳಕ್ ಬಂದ್ರನ?
ಹ್ಞೂ, ಹುಡ್ಕಾಡ ಹುಡ್ಕ್ಯಾಡತ್ತಿದ್ವಿ ಅದು.
ತೊಟ್ಲ ತೊಟ್ಲ ಕೇಳಕ್ ಬಂದಿದ್ರ ಹಂಗಾರ.
ಹ್ಞೂ,
ಹ್ಞೂ ಹ್ಞೂ ಕೊಟ್ಟೇನ ಸಿಕ್ತ?
ಮತ್ತೆಲ್ಲ ಹೆಚ್ಕೊಳ್ಳೋದ್ರೊಳಗೆ ಟೈಮ್ ಸಿಕ್ತು. ಹಿಂದಿತ್ತು ಅದು.
ಹಾಂ, ಹಬ್ಬ ತಗೊಟ್ರನ?
ಇಲ್ಲ, ಸುಲ್ತಾನ್ ತೆಗ್ದ.
ಹ್ಞೂ ಹ್ಞೂ ಚಲೋ ಆತು ಬಿಡು ಹಂಗಾದ್ರೆ.
ಹ್ಞೂ,
ಇವು ಸ್ಪೆಷಲ್ ಚೊಂಗೆಮ್ಮ ಇವು,
ನೀವಾ?
ಬೇಸಿಕ್ ಚೊಂಗೆ. ಆ ಚಾಚಿಯರ್ ಮ್ಯಾಗ ತಿಂತೀವಲ್ಲ ನಾವು ಕರಿದ ಅಪ್ಪರ ಮ್ಯಾಗ, ಆ ಥರ ಚೊಂಗೆ ಮಾಡಾಕತ್ತೀನಿ ನಾನು ಇವತ್ತು ಬೇಸಿದ್ದು ಹತ್ತು ನಿಮಿಷ ಅರ್ಥಕ್ಕೆ.
ಹ್ಞೂ
ಈಗ ಎಣ್ಣೆ ಹಚ್ಕೊಂಡು ಲಟ್ಸ್ಕೊಂಬಿಡೋದು ಅಷ್ಟನ್ನು. ಇಲ್ಲಿ ಮಾಟಿ ನೋಡಿ ಗುಳ್ಳಿ,
ಹ್ಞೂ,
ಎಷ್ಟು ಉಳ್ಳಿ ಮಾಟಿನಿ ಈಗ.
ಇಲ್ಲಿ ಚೊಂಗೆ ರೆಡಿ ಆಗತ್ತ ನೋಡ್ರಿ.
ಹ್ಞೂ, ಚೊಂಗೆ ರೆಡಿ ಹಾಕತ್ತಮ್ಮ. ಹಿಟ್ಟಂಕ ಎಷ್ಟು ಮೆತ್ತಗೈತಿ ಅಂತ ಹೇಳಿದ್ರೆ ನೆಂದ್ಬಿಟ್ಟೈತೆ ನೋಡಿ ಹಿಟ್ಟು, ಚಲೋ ನೆಂದ್ಬಿಟ್ಟೈತೆ ನೋಡಿ.
ಹ್ಞೂ
ನೀ ಮಾಡ್ತೀನಿ ನಾನು ಬೇಯಿಸ್ತೀನಿ ಒಂದು ಬರಬರ.
ಹ್ಞೂ, ಆಯ್ತು ತಗೋ.
ನೀ ಮಾಡಿ ಮಾಡಿ ಕೊಟ್ಟು ನಾನು ಬೇಯಿಸ್ಬಿಡ್ತೀನಿ ಪಟ್ ಪಟ್ ಅಂತ. ಇನ್ನು ಪಲ್ಯ ಮಾಡ್ಬೇಕು ಅನ್ನೋದಿಲ್ಲ.
ಹ್ಞೂ,
ಆ ಚಿಕನ್ ತೊಗೊಂಬಂದು ಇಟ್ಟು ಬಾವು ನೀನು ಅಲ್ಲಿ ಮಟ್ಟ ಒಂದು ಸ್ವಲ್ಪ ಮಾಡ್ಕೊಂಡು ಹೇಳ್ತೀನಿ ಆಮೇಲೆ.
ಆಯ್ತು ತಗೋ.
ಇಲ್ಲಿ ನಾವು ಒಂದು ಸ್ವಲ್ಪ ಮಾಡ್ಕೊಂಡೆ ರೀ. ಅವ್ನು ಬೇಯ್ಸಾಕ ನಾನು ತೊಗೊಂಡೋಕ್ಕಿನಿ, ಆಮೇಲೆ ಆ ರೀಪ ಲಟ್ಟಿಸ್ಕೊಡ್ತಾ ಅಂತ್ರಿ. ಇಲ್ಲಿ ನೋಡ್ರಿ, ನಾನು ಚಂಗೆ ಬೇಯ್ಸಾಕತ್ತೀರಿ ಈಗ. ಸ್ವಲ್ಪ ಸ್ವಲ್ಪ ಎಣ್ಣೆ, ಹೌದಲ್ಲ, ಅಷ್ಟಷ್ಟ ಎಣ್ಣೆ ಹಿಂಗೆ ಚಿಮ್ಮಕ್ಕೆ ಹೊಡೆದ್ರಿ ಬೇಯಿಸ್ಕೊಂಬಿಡೋದ್ರಿ. ಇವನು ಬೇಯಿಸ್ಕೊಂಡು ಮುಚ್ಚಿಟ್ಬಿಟ್ರೆ ಮೆತ್ತಗೆ ಇರ್ತಾವೆ ಇವು ಚೊಂಗೆ, ಸೂಪರ್ ಆಗ್ತಾವೆ ಇವು. ಪದ್ರ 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 ಅದಂಗೆ ಆಗಿರಿ. ದೀಪ ನೋಡ್ರಿ, ಮಾಡಿ ಮಾಡಿ ಹಾಕ್ಯಾಳ್ರಿ ಈಗ. ಇವನ್ ಬೇಯಿಸ್ಕೊಂಬಿಡಣ್ರಿ ಇವಿಷ್ಟು. ಇಲ್ಲಿ ನಾನು ಎಣ್ಣೆ ಕಾಯ್ಕಿಟ್ಟೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಎದಕ್ಕಪ್ಪ ಅಂದ್ರೆ ಇದು ಚಿಕನ್ ಮಾಡ್ಕೊಳಕ್ರಿ. ಇದು ಚಿಕನ್ ಮಾಡ್ಕೊಳಕ್ಕೆ ಎಣ್ಣೆ ಕಾಯ್ತಂದ್ರೆ ಹಾಂ ಕಾದೈತ್ರಿ ಎಣ್ಣೆ. ಇಲ್ಲಿ ಚಿಕನ್ನಿಗೆ ಮಸಾಲ ರೆಡಿ ಮಾಡ್ಕೊಂಡ್ರೆ ರೀ. ಒಣ ಕೊಬ್ಬರಿ, ಮೆಣಸಿನ್ಕಾಯಿ ರೀ, ಕೊತ್ತಂಬರಿ, ಆಮೇಲೆ ಟೊಮೆಟೊ ಹಣ್ಣು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಹಾಕ್ತೈತ್ರಿ ಗರಂ ಮಸಾಲದೆಲ್ಲ. ಹ್ಞೂ, ಏನು ಮಾಡತ್ತಿ ಮುನ್ನ? ಚಾ ಕುಡಿಯಾಕತ್ತೆ? ಚಾ ಕುಡಿಯೋಕೆ ನಗದ ಜಾಸ್ತಿ ಆಗಿತ್ತು.
ಮಮ್ಮಿ ಏನ ಮಾಡತ್ತೀರಲ್ಲ ಮಮ್ಮಿ?
ನೀನು ತಣ್ಣ ತಮ್ಮ ಇಬ್ರು ಇದು ಚಿಕನ್ ಕಬಾಬ್ ಮಾಡಕತ್ತೀವಿ. ಹ್ಞೂ ಅನ್ಪಲ ಮಾಡ್ದಂತ ನೋಡಿ ನೀನು ಅರಿಪ.
ನಂಗೆ ಅನ್ಫಾಲೋ ಮಾಡೋ, ಅನ್ಫಾಲೋ.
ಕೈಕು
ಹ್ಞೂ ಬಿನ್ನಾಗ್ತೀಯಲ್ಲ ನೀನು ಅದಕ್ಕೆ
ಏ ಕರ್ ಮಮ್ಮಿ ಅನ್ನ ಪಾಲು ಉಂಡು ಪಾಲು
ನೋಡಲ್ಲಿ ಮಾಡೋಣ ಬಾರ್ದಂತ ಅವ್ರನ್ನ ಅನ್ಪಾಲ.
ದೇವಡ ಲಘು ಲಘು ರೆಡಿ ಮಾಡಂಬೇಕು. ಮನೆ ಮನೆಗೆ ಹೋಗ್ಬೇಕು.
ಲೋ ಲೋ ರೆಡಿ ಮಾಡೋಕೆ ಬರ್ತೀಯ ನೀನು? ಹೌದಾ, ನೀವು ಬರ್ದ್ರ ಉಂಡು ಕುಂದಿರ್ತೀವ ನಾವು.
ಏ ಇಲ್ಲೇ ಹೇಳ್ತಿತ್ತು.
ಕಬಾಬ್ ಈಗ ರೆಡಿ ಇಲ್ಲ ತಗೋಪ, ನಾಲ್ಕು ಗಂಟೆ.
ಸಂಜೆ ಮುಂದೆ ಮಾಡ್ದವು ಕಬಾಬ್, ಈಗ ಮಾಡಲ್ಲ. ಇಲ್ಲಿ ನೋಡ್ರಿ ಅಡುಗೆ ಮಾಡಿದಿರಿ, ಇನ್ನೂ ಊಟ ಇಲ್ರಿ. ಈಗ ಬಂದಿದ್ದನ್ನ ಹಾಂ ಸಾಮಾನು ತಿಕ್ಕಿದ್ರಿ ಅಷ್ಟು.
ಬಾಂಡೆ.
ಹಾಂ ಬಾಂಡೆ ಬೆಳಗಿದ್ರಿ. ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರು ಬೆಲ್ಲದ ಅಂತಾರಲ್ರಿ, ಅವ್ರು ಸೂಸ್ಲಿತ್ತು, ಅದನ್ನ ಸ್ವಲ್ಪ ಸೂಸ್ಲು ಹಾಕಿ ಸಪ್ಪನ್ ಚಂಗಳು ಕೊಡೋದ್ರಿ. ಅವ್ರಿಗೆ ಬೆಲ್ಲದ ಹಾಕೋ, ನಮ್ಗೆ ಸಕ್ಕರೆ ಹಾಕೋರಿ, ಹೌದಿಲ್ಲ ರೀಪ?
ಹ್ಞೂ.
ನಮ್ಮ ಅರಿಪನ್ ಕಬಾಬ್ ರೆಡಿ ಹಾಕತ್ರಿ ಇಲ್ಲಿಗ. ಈ ಟೈಮ್ ಮೂರು ಗಂಟೆ ಆತ್ರಿಪ್ಪ, ಲೇಟ್ ಆತ್ರಿ ಊಟ. ಕೊಟ್ಟೀನಿ ರೀ ಈಗ ನಮ್ಮ ರೀ ಊಟಕ್ಕೆ ಊಟ ಮಾಡಕತ್ತಾರ ಅವ್ರು. ಚೊಂಗೆ ತುಂಬ ಕೊಟ್ಟಿರಿ, ಚೊಂಗೆನ ಆಮೇಲೆ ಕಡೆ ಅನ್ನ ಅದೆಲ್ಲ ಹಾಕಿ ಕೊಟ್ಟಿರಿ, ಊಟ ಮಾಡತ್ರಿ. ಹಾಕ್ಲಾರಿಪ್ಪ ನಮಗುನ ಅದೊಂದು ಸಲ ಹಾಕ ಸಣ್ಣ ಗಿಡ ಹೌದಿಲ್ಲ ಹಾಕಿರ್ತಾವೆ. ನಾವು ಊಟ ಮಾಡೋಣ. ನಮ್ದಂತೂ ಊಟ ಆತ್ರಿ. ಅಮ್ಮ ಕಾಲು ಹರಿಯಾಕೈದು ಅಂತ ಆರಿಪ್ಪ ಇದನ್ನ ಹಚ್ಚಕತ್ತಾರ ಓಮ್ನಿ ಜಲ್ಲ. ನಮ್ಮ ಮುನ್ನ ಬಂದರೆ ಅವ್ಗೆ ಊಟ ಕೊಟ್ಟಿವಿ. ಹೆಂಗಾಗೈತಪ್ಪ ನಮ್ಮ ಸ್ಟೈಲ್ ಒಳಗೆ ಕಬಾಬು, ನಮ್ಮ ಸ್ಟೈಲ್ ಒಳಗೆ ಚಿಕನ್ ಸಾರು ಚಲೋ ಆಗೈತೆ.
ಹಾ ಚಲೋ ಆಗತ್ತೆ, ಆಗ್ಯದ ಚಲೋ ಆಗೈತೆ. ಹಾಂ
ಹಾಂ ಸಣ್ಣವೆಲ್ಲಿ ಹೌದಾ?
ಬರ್ತಾನ ಅವನು ಬರ್ತಾನ.
ಬರ್ತಾನ ಬರ್ತಾನಂತ.
ಹಾಂ
ಹಾಂ
ಚಾಯ್ ಇದೆ ತಕ್ರೆ ಚಾಯ್.
ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರಿಗೆ ಊಟ ಕೊಟ್ಟೇರಿ, ಊಟ ಮಾಡಕತ್ರಿ ಅವರು.
ಶರ್ಟಪ್ಪ ಆಗತ್ತೆ ಕಪಡ ಆಗತ್ತೆ.
ಇಲ್ಲಿ ಚಹಾ ಕಿಟ್ಟೇರಿ. ನಮ್ಮ ಬಾಬಾ ಊಟ ಮಾಡಂತಂದ್ವಿ, ಊಟ ಹೋಲ್ರಂತ್ರಿ ಅವರು. ಇದು ಕೊಡ್ಬೇಕಂತ್ರಿ ಚಾರಿ, ಚಹಾ ಕೊಡ್ತೀನಿ. ನಮ್ಮ ಅರಿಪ ನೋಡ್ರಿ ಅದು ಇದು ಜೇನು ಹುಳ ಕಡ್ದು ಬಿಡ್ತ್ರಿಪ್ಪ, ಎಲ್ಲಿದ್ದ ಬಂತು ಏನೈತೆ ಗೊತ್ತಿಲ್ಲ. ಅಳ ಬಾ ಬಿಡಮ್ಮ. ಅಯ್ಯ ಅರಿಪ ಸಣ್ಣ ಹುಡುಗ ನೀನು, ನನಗೆ ಮೊನ್ನೆ ಹಂಗೆ ಕಡಿತದ. ನಮ್ಮ ಮನೆ ಒಳಗೆ ಸ್ವಲ್ಪ ಮಕ್ತುಮ್ ಸಕ್ಕರೆ ಅದು ಜಾಸ್ತಿ ಐತಲ್ರಿ, ಹಾಗಾಗಿ ಅವು ಜಾಸ್ತಿ ಬಂದದ್ದು ರೀ ಅವು. ನನಗೆ ಹಂಗೆ ಕಡ್ತ್ರಿ ಮೊನ್ನೆ. ಅಯ್ಯೋ ನನ್ನ ಚಾ ಹೋಗ್ತು ಭಾಳ ನೋಸಾಗತ್ತ ಅಮ್ಮ. ಹೊಡಿತಾಳ್ರಿ ಹೊಡಿತಾಳ್ರಿ ಆಕಿ, ಚುಪ್ಪು ಬೇಟ ಅನ್ನಕತ್ತಾಳ್ರಿ ನನಗೆ.
वो तो उनका बड़ा सारा
ನನ್ನ ಮೊನ್ನೆ ನಾ ಕಡದ್ ಕಡತ್ ಅಂದ್ರೂ ಒಬ್ರು ಕೇರ್ ಮಾಡಕತ್ತಿಲ್ಲ ನನಗೆ ರೀ ಇವ್ರು. ಯವ್ವ ನನಗೆ ಏನೋ ಕಡಿತೋ ಏನೋ ಕಡಿತೋ ಅಂತ ಅನ್ನಕತ್ತೀನಿ ನನ್ನ ಕಾಲಿಗೆ ರೀ. ಸುಮ್ಮನೆ ಕೂತಾರೆ ಅಷ್ಟ್ರು. ಇವತ್ತು ನಾ ಏನೋ ನೋಡಿ ನೋಡಿದೆ ಅದು ನೀವು ಮತ್ತೆ ಹಿಡಿದು ಹಿಡಿದೆ ನಾನು ಅದನ್ನ. ನೋಡ್ರಿ ಇಲ್ಲಿ ಪಾಪ. ಇಲ್ಲ ಕಡಿಮೆ ಆಕೈತೋ, ಚೇಳು ಕಡ್ದಂಗೆ ಆಕೈತಿಮ್ಮ ಅದು, ಹೌದಿಲ್ಲ? ಇನ್ನು ಚೊಟ್ಟ ಚೊಟ್ಟ ಅನ್ನಕೈತೇನ? ಹ್ಞೂ ಹೌದು ಬೈವ.
ಇಲ್ಲಿ ಇವಾಗ ನಳ ಬಂದೈತಲ್ಲ ರೀ, ನಾನು ಬಚ್ಚದೊಳಗಿಂದ ತುಂಬಾತಿದ್ದೆ. ಮಮ್ಮಿ ಅಲ್ಲಿ ಹಂಡೆ ಅದೆಲ್ಲ ಖಾಲಿ ಮಾಡಿ ಖಾಲಿ ಮಾಡತ್ತಿದ್ರಿ, ಖಾಲಿ ಮಾಡಿ ತೊಳ್ಯಾತಿದ್ರು. ಮತ್ತು ಅಲ್ಲಿದು ನೀರು ತುಂಬಬೇಕಲ್ಲ ಇವಾಗ. ಟೈಮ್ ಆಗಲಿ ಏಳು ಗಂಟೆ ಆಗಾಕ ಬಂತು ರೀ.
ನಾನು ಹಂಡೆ ಟಾಕಿ ಅವೆಲ್ಲ ತಿಕ್ಕಿದ್ರೆ ಅರಿಶಿಯ ಬಾಂಡೆ ಬೆಳಗ್ತೀನಿ ನಾನಲ್ಲ. ಶಾಲಿದ್ದ ಬಂದು ಊಟ ಮಾಡಿ ಬಾಂಡೆ ಉಳಾಕತ್ಲಕ್ಕೆ ನಾನು ಗ್ಯಾಸ್ ಕಟ್ಟೋದೆಲ್ಲ ಕ್ಲೀನ್ ಮಾಡ್ಕೊಂಡು ಇವೆಲ್ಲ ಸ್ವಚ್ಛ ಮಾಡಿದೆ ರೀ. ಈಗ ಅಮ್ಮಾಗ ಸ್ವಲ್ಪ ಕಾಫಿ ಒಯ್ಬೇಕು ರೀ, ಅದಕ್ಕೆ ಕಾಫಿ ತೊಗೊಂಡೋಕಿನಿ. ಸ್ವಲ್ಪ ಆಲೂಗಡ್ಡೆ ಬದ್ನೆಕಾಯಿ ಪಲ್ಯ ಇತ್ತು, ಬಿಸಿ ಇಟ್ಟೀನಿ ರೀ. ಅದು ಬಿಸಿ ಆಯ್ತು ಅಂತಂದ್ರೆ ಸ್ವಲ್ಪ ಕಾಫಿ ಮಾಡ್ಕೊಂಡು ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ. ಅಲ್ಲಿ ಮೊದಲು ಚಾರ್ಜರ್ ಬಲ್ಬ್ ಬೇಕು ರೀ, ಕರೆಂಟ್ ಇದಾಗಲ್ತ್ರಿ, ಅಲ್ಲಿ ಬೆಳಕಿಲ್ಲ, ಹಾಗಾಗಿ ಸ್ವಲ್ಪ ಜಲ್ದಿನ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ರೀ. ನಾನೀಗ ಅಂಗಡಿ ಹೋಗಿ ಅಮ್ಮ ಕಾಫಿ ಕೊಟ್ಟು ನಾನು ಒಂದು ಸ್ವಲ್ಪ ಅಲ್ಲೇ ಕುಡಿದು ಬಂದೆ ರೀ. ಈಗ ಆ ಕಡೆ ತುಂಬಿ ಮತ್ತೆ ಇಲ್ಲಿ ತುಂಬಾಕತ್ಲ ಅರಿಪ ತುಂಬ್ತೀನಿ ತಗೋರೋ ನಾನು.
ಹ್ಞೂ
ಹ್ಞೂ ಇವತ್ತು ಹತ್ತಿನ ಜಾರ್ತಾ ಇಲ್ರಿ, ಬಡಿ ಮರ ಬರ್ತಾರೇನ.
ಬರ್ತಾರಾ?
ಹಾಂ, ಇವತ್ತು ಬೀಪನ ದರ್ಗಾದೊಳಗೆ ಇವತ್ತು ಇದಿರ್ತೈತ್ರಿ, ಊಟ ಇರ್ತೈತ್ರಿ ಇವತ್ತು. ಕಿಚಡಿ ಅದು ಎಲ್ಲ ಮಸ್ತ್ ಮಾಡಿರ್ತಾರೆ ಇವತ್ತು. ಅದ್ರೊಳಗೆ ಹಾಕ್ಬಿಡು ಪೈಪ. ಇಲ್ಲಿ ನೀರು ಇದೊಂದು ತುಂಬಿದ್ರೆ ಆತು. ಬಂದ್ರೆ ನೋಡ್ರಿ ನಸ್ರೆಲ್ಲಾರ.
इसे इसे पीछे डालना दो मार्कस में।
ಏನು ಬಸ್ ಲೇಟಾಗಿ ಬಂತನ್ರಿ?
ಏ ಇಲ್ರಿಪ್ಪ, ಕಂಡಕ್ಟರ್ ಓಡೋಗಿದ್ದ.
ಲಘು ಬಂತ? ಕಂಡಕ್ಟರ್ ಓಡ್ ಹೋಗಿದ್ರ ತೋಡ. ಯಾಕಪ್ಪ ಸುಮ್ ಕೂತ್ಕೊಂಬಿಟ್ಟ?
ಟಿಕೆಟ್ ತೆಗಿಸ್ಬೇಕಲ್ಲ ಮತ್ತ. ಹಾ, ನಡದ ಸಾಕಾದ್ವ.
ಅಯ್ಯೋ ಅಯ್ಯೋ, ಹೌದು. ನೀವು ಆಧಾರ್ ಕಾರ್ಡ್ ಇಟ್ಕೊಂಬರಲ್ರಿಪ್ಪ, ಬಸ್ ಇರ್ತಾವು.
ಟೈಮ್ ಸರ್ ಬರದಲ್ ಬಿಡಪ್ಪ ಅವು.
ಆ ಈಗ ಬಸ್ ಭಾಳ ಬರತ್ತಾವ ಈಗ.
ಟೈಮ್ ಸರ್ ಬರದಲ್ ಬಸ್. ಬರೋದಿಲ್ಲ, ಅದು ಬರ್ತಾವ.
ಹಾಂ,
ಮತ್ತ ಆಮೇಲೆ ಹತ್ತಿದ ಮೇಲೆ ಸಾಯಿನಗರಕ್ಕೆ ಹೋಗೋದಿಲ್ಲ ನೋಡ್ರಿ ಬಸ್ ಅಂತಾರ ಅವ್ರು. ಏ ಏ ಕ್ಯಾ ಚೂರಿ ಗಲ್ಲಿ ಗಲ್ಲಿ ಇರಮ್ಮ.
ಹಂಗೆ ಹೋಕ್ಕವ ನಾವು. ಹಾಂ, ಆ ಹೀರಾ ಹೀರಾ, ಏ ಹೀರಮ್ಮ, ಏ ನಿನ್ನೆ ಅಕ್ಕಿ ರೊಕ್ಕ ಕೇಳೋದು ನೋಡ್ಬೇಕಾಯ್ತು ದಾದಿ ಮಗ ಹಿಂಗಂತ ಕೈ
ಹಾ, ಆಕಿಗೆ ಇದು ಬೇಕಂತ್ರಿಪ್ಪ ಬರೀ.
ಬರೆಯೋದು ಬೇಕನೀಗ ಆಕಿಗೆ.
ಏ, ಎಷ್ಟ್ ಫಾಸ್ಟ್ ಬರತಾಳಲ್ಲಿ ಆಕಿ.
ಹ್ಞೂ ಹಾಂ, ಏ ನಿನಗಿನ್ನ ಪಾಸ್ಟ್ ಅದಾಳ ಈಕಿ ಬರೆಯೋದ್ರೊಳಗೆ.
ಏ, ಆಕಿ ಹಿಂದ್ ಹಾಕ್ಲಿ ನೋಡ್ರಿ, ಎಷ್ಟ್ ಫಾಸ್ಟ್ ಬರತ್ತ. ಸಾನಿಯಾ, ಆಕಿನ ಹಿಂದ್ ಹಾಕ್ಬೇಕು ನೋಡಿ.
ಈಕಿಗೆ ಒಂದೊಂದು ಅರ್ಧ ಅರ್ಧ ಬರ್ದು ಕೊಡ್ಬೇಕಾಗಿತ್ತನ
ಇಲ್ವಾ, ನಾನಿಲ್ಲ. ನಾವು ಬ ಇದು ಬರ್ಸ್ಕೊಳಂಗಿಲ್ಲ.
ಈಕಿಗೆ? ಹ್ಞೂ, ಬರೀತಿದ್ದನಿಲ್ಲ.
ಫೇರ ಫೇರ್ ಬೇರೆಯವ್ರದ್ದು ಎತ್ತು ಬಿಡ್ತಿದ್ದೆ ನಾನು.
ಫ್ರೆಂಚ್ ಫ್ರೈಸ್ ಸರಿ.
ಏ ಸಾನಿಯಾ ಪಾಸ್ಟ್ ಅದಾಳ, ನೀ ಹೇಳೋದ ಬೇಡ, ಆಕಿಕಿನ ಪಾಸ್ಟ್ ಅದಾಳ ಈಕಿ.
ಇಲ್ಲಿಲ್ಲ, ಅವ್ರಿಗೆ ಒಬ್ರಿಗೊಬ್ರು ಇದು ಮಾಡ್ಬೇಕ.
ಏ ಇಲ್ಲ, ಆಕಿ ಪಾಸ್ಟ್ ಅದಾಳ, ಸಾನಿಯಾ ಶಾನೆ ಅದಾಳ.
ಅರ್ಷಿ, ನೀ ಈಕಿನ ಮಾರ್ಕಸ್ ಎತ್ತಂಗಡಿ ಮಾಡ. ಯಾರ್ ಸ್ಕೋರ್ ಜಾಸ್ತಿ ತೆಗಿತಾರೇನ.
ಏನು ಕಲಿತ್ರೆ ಏನೈತೆ ಬಿಡಿ, ಸೆಕೆಂಡ್ರ ಮಟ್ಟ ಮುಗೀತಲ್ಲ, ಅಷ್ಟು ಪಾಸ್ ಆದ್ರೆ ಸಾಕಾಗೈತೆ ನಮಗೆ.
ಏ, ಅಷ್ಟ್ ಕಲಿತ್ರೇನಂತ ಹೇಳಿ ಅರ್ಧಂಬರ್ಧ ಕಲಿಬೇಡ್ರಿ.
ಹ್ಞೂ,
ಅವು ಮುಂದೆ ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕ ಅನ್ನುವಂಥದ್ದು.
ಅಷ್ಟು ಕಲತ್ರ ಸಾಕಾಗೈತಿ, ಪಾಸ್ ಆಗೋ ಅಷ್ಟು.
ಈಗ ನಾನ್ ನೋಡ, ಹಂಗ ಕಲಿತ್ರೆ ಏನ್ ಬಾಳ್ಬೇಕು ಬಿಡ ಅಂತ ಹೇಳಿ ನಮ್ಮ ಹುಡುಗರು ಕಲಿಸ್ಬೇಕಂದ್ರ ನಾನ್ ಮೊದ್ಲೇ ಕಲಿಬೇಕಾಗಿತ್ತು. ಈಗ ಮತ್ತ ಒಂದನೇ ತಲಿಂದ ಸ್ಟಾರ್ಟ್ ಆಗೈತ್ ನನ್ನ ಸ್ಕೂಲ್.
ನಿನ್ನ ಹೌದನ? ನಿನ್ನ ಮಕ್ಳು ನಿನ್ನ ಕಲಿಸ್ತಾರ ತಗೋ ಈಗ.
ಈಗ ಹಂಗಾಗೈತಿ. ಏ ಮಮ್ಮಿ, ಇದ ಹಂಗಲ್ ಮಮ್ಮಿ, ಹಿಂಗಿದ ಅಂತಾಳ ಆಕಿ.
ಹ್ಞೂ, ಹಾಂ ಹಾಂ, ಮತ್ತು
ಹ್ಮ್ ನಾವು ಫಸ್ಟ್ ಶಾನ್ಯರಿದ್ವಂದ್ರ ನಮಗ್ ಹೇಳೋರಿಲ್ಲ.
ಹ್ಞೂ, ಇರ್ಲಿ ಇರ್ಲಿ, ಮತ್ತೆ ಏನು ಮಾಡೋದು, ಅದು ಹೆಂಗೆ ಹೆಂಗೆ ಕಾಲು ಬರತ್ತೆ ಹಂಗೆ ಹೋಗೋದ್ವ.
ನೈಜರಿ.
ಈಗೆಲ್ಲ ತಾಯಿಗಳಿಗೆ ಕೇಳ್ತಾರೆ ಈಗ ಶಾಲೆ ಎಷ್ಟು ಕಲ್ತೀರಿ ಅಂತ ತಾಯಿ ತಂದೆಗಳಿಗೆ, ತಂದಿಗಿಲ್ಲನ ತಾಯಿಗೆ ಕೇಳ್ತಾರನ ಈಗ ಮೊದ್ಲು.
ಹೌದ್, ಮತ್ತ ಫಸ್ಟ್ ಎಲ್ಲ ಮತ್ ತಾಯಿಯೇ ಮೊದಲ ಗುರು.
ಹ್ಞೂ, ಯಾಕೆ ಒಂದು ಪೆನ್ ಇದನ್ನ ಕೊಡ್ಲಿ ಏನ್ರ ಒಂದು ವೇಸ್ಟ್ ಇತ್ತಂದ್ರೆ paper.
ಹ್ಮ್ ಏ ಕೊಡ್ಲೇವಾ, ಎಂ ಬಿ ಬಿ ಎಸ್ ಹಾಕಾಕಿ next.
ಹ್ಞೂ, ಸ್ಟೈಲ್ ಚಲೋ ಐತ್ವ ನಿನ್ನ ಮಗಳದು.
ಏ ಕಾಡ್ ಮಾಯೇ, ಹ್ಮ್ ಕಾಡ್.
ಹಾಂ ರೀ. ನ್ಯಾಲಿಗೆ ತಿಕ್ಕಕತ್ತ ನಾ ಈಕೆ ಹೆಂಗೆ ನೆಲಗೆ ತಿಕ್ಕಕತ್ತ ಅಂತ ನಾ ಅಂತ ತೆಗ್ಯಾಕ ಹಂಗ.
ಕಾರ್ರಿ.
ಏಕೋನ ಏ ಸಾನಿ ಸಾನಿ ಆಂಟಿ.
ಯಾರ್ಯಾರನ್ನ ಬರ್ಯಾಕತ್ತಾಳ ಆಕಿ. ಹ್ಮ್
ಇಲ್ಲ ಇಲ್ಲ, ಇಲ್ಲೊಂದು ಇಲ್ಲಿ ಡ್ರಾಯಿಂಗ್ ಮಾಡ.
ಹ್ಮ್ ಹ್ಮ್ ಹೌದನ?
ಸಾನಿ ಆಂಟಿ ಅಂತ, ಇದು ಅವ್ರ ಮಮ್ಮಿ ಅಂತ.
ಹಾಂ ಹಾಂ.
ಲೇ ನನ್ನ ಮಾರಿ ಹೇಗೆ ಮಾಡಿಲಿ
तू ನಮಿ
ನನ್ನ ಮಾರಿ ಹೆಂಗ್ಯಾಕ್ ಮಾಡಿಲಿ?
ಆಕಿ ನೋಡಲ್ಲಿ ಅವ್ರ ಅಂತಳಾಕಿ.
ನಾನು ಹೇಳಿದ್ ನಮ್ಮ ಅಕ್ಕಗ,
ನೀನು ನಜ್ಮಾಗ ಹೇಳಿದೆ.
ನಮ್ಮ ಮಮ್ಮಿ ಅಂತ.
ಏ ಮುಖ ಸಣ್ಣದೈತಲ್ಲ ಅದಕ್ಕೆ ಆಕಿ ನಮ್ಮ ಅವ್ಗಂದ ಅಂತ ತಿಳ್ಕೊಂಡ ಆಕಿ.
ಚಾಚಿ, ನೀ ಏನ್ ಇಂಡೈರೆಕ್ಟ್ ಆಗಿ ನಮ್ಮ ಅಕ್ಕಗ್ ಮಕ ದೊಡ್ಡದೈತನತ್ತಿ?
ಆ ಇಲ್ಲ ಮುಖ ದೊಡ್ಡ ತೋರ್ಸ ನಜ್ಮ ನಿನ್ ಮುಖನ.
ಏನಿಲ್ಲ, ನಮ್ಮ ಮಕ ಎಲ್ಲ ಸಣ್ಣ ಅದಾವು.
ಏನಿಲ್ಲ, ನಿಮ್ಮ ಮುಖಗಳು ದೊಡ್ಡವು ಅದಾವು.
ಇಲ್ಲ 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 ಇಲ್ಲ,
ದೊಡ್ಡ
ಎಲ್ಲಾರ್ವನ ಬಂತು ಮತ್ತ
ಅದು ಪರಂಪರೆಯಿಂದ ಬಂದಿದ್ವ, ಏನ್ ಮಾಡಕ್
ತಲಿ ಅಲ್ ಚಾಚಿ, ದೊಡ್ಡ ತಲಿ ಇದ್ರ ಸೌಕಾರ ಮಕ್ಳಂತ.
ಪರಂಪರೆಯಿಂದ. ನೋಡಿ ಲಾರಿ ಪಂದಂಕರ್ ಇಷ್ಟ ಅಗಲ ಐತು ಮುಖ.
ನಮ್ಮೆಲ್ಲ ದೊಡ್ಡ ದೊಡ್ಡ ತಲೆ ನೋಡಲ್ಲಿ, ಸಾವ್ಕಾರ ಮಕ್ಳು ಅಂತ ನಾವೆಲ್ಲ.
ಹೌದನ? ಚಲೋ ಆತ್ ಬಿಡಯವ.
ಸಣ್ಣ ಮಕ ಏನಿಲ್ಲ, ಬಡ್ರ ಮಕ್ಕಳು.
ಅಯ್ಯ ನಾವು ಬಡವ್ರ ಮಕ್ಳಾಗಿರ್ತೀವಿ ಬಿಡಯವ. ನೀವು ನೀವು ಸಾವ್ಕಾರ ಮಕ್ಳಾಗಿರ್ರಿ, ನೀವು ಸಾವ್ಕಾರ ಮಕ್ಳಾಗಿರ್ರಿ.
ಯಾರಂದ್ರ ನೀವು ಯಾರ ಬಡ್ಕೊಂಡ್ ತಿಂದಿರಿ?
ನಮಗ್ ಖುಷಿ ಅಲ್ಲ ಮಕ್ಳು ಸಾವ್ಕಾರ ಅದಾರ ಅಂತಂದ್ರ, ಹೌದಿಲ್ಲ ನಜ್ಮಾ?
ಬಡೂರ್ ಅಂತಾರ, ಬಡೂರ್ ಅಂತಾರ ಅವ್ರ, ಬಡೂರ್ ಇಲ್ಲವ್ರ ಬಡ್ಕೊಂಡ್ ತಿಂತಾರ ಅವ್ರ.
ಹ್ಞೂ ಅನ್ನ ನಜ್ಮಾ, ಹ್ಞೂ ಅನ್ನ.
ಅರೆ ಎದಕ್?
ಸಾವ್ಕಾರ ಮಕ್ಳು ಸಾವ್ಕಾರ ಅದಾರ ನಮ್ಗೆ ಖುಷಿ ಹೌದಿಲ್ಲ?
ಹಾ
ನನಗಂತೂ ಡಬಲ್ ತ್ರಿಬಲ್ ಖುಷಿ ಬಾ.
ನಿಮಗ ಅಂದಿವಿ ನಾವು ಸಾವ್ಕಾರ ಮಕ್ಳು ಅಂದ್ರ ನಿಮ್ ಮಕ್ಳು ನಾವು, ನೀವ ಸಾವ್ಕಾರ.
ಹ್ಞೂ ಮತ್ತು ಅದಕ್ಕೆ ಡಬಲ್ ತ್ರಿಬಲ್ ಖುಷಿ ಅಂತೆ ಅಂದದ್ ನಾನು.
ಎಲ್ಲ ಪೇಜ್ ಇದು ಮಾಡತ್ತಾಳ ಬಾಯ್ಕಿ.
ಆಕೆಲ್ಲ ಇದು ಮಾಡ್ತಾಳೆ, ಅದು ಮುಣಗಿಸ್ತಾ ಈಗ ಆಕೆ ಅಷ್ಟು ಪೂರ
ಏ
ನಾವು ಎಂ ಬಿ ಬಿ ಎಸ್ ಡಾಕ್ಟರ್ ಮಾಡತ್ತೇವಿಕಿನ.
ತುಂಬಿಸ್ತಾ. ಹ್ಞೂ
ए
ಕಾಯ್
ನಿನ್ನ ನಮ್ಮ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ಹಿರಂಬೈದ ಮೇಲೆ.
ಹಾ
ಹಾಂ
ए क्या करती नसना तू उसे
ನಮ್ಮ ಹುಡುಗ್ಯಾರ ನೀವು ಟೈಮ್ ಪಾಸ್ ಮಾಡ್ರನ?
ಹ್ಞೂ ಮಸ್ತ್ time pass, Time pass ಆತು ನಮಗೆ.
ಹಾ, ಟೈಮ್ ಪೀಸ್ ಮಾಡ್ರಿ, time piece.
ಇರಮ್ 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 ವೇಸ್ಟ್ नहीं करना यार.
आना सुनप्पा क्या बनाती तू उसे?
M B B S doctor
M B B S doctor.
इन्हें I P S बनाना कर
ಅಲ್ಲಿ ಮಠ ಕಲಿಸ್ತೇವ, ಅವ್ರ ಇಚ್ಛೆ ಏನಾರ ಆಗ್ಲಿ.
I P S M B B S नहीं I P S बनती.
ಏ ನೈಮಾ, ನೈ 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 ನೈ.
दो दिन ट्यूशन
ಎಲ್ಲಾರು ನಗಾಕತ್ತಾರ ಈಗ ಬಿದ್ದ ಬಿದ್ದು ಹೇಳಕತ್ತ ಮೇಲೆ.
ಜುಕ್ಕ ಜುಲಮ ನನಗ सानी तू चकली हंस रही है.
ಹಾ ಅದೇ ನೋಡಲ್ಲಿ ನಗದ, ಅದೇ
ಏ ಸಾನಿ, ದೇಖೋ ಕೈಸಾ ಸಿಕ್ ರೇ.
ನೋಡಲ್ಲಿ ನೀನ್ ಮಾಡಾತಿಲ್ಲ ಸನ್ನಿ ನೋಡಿ ರೆಕ್ಕಿನ ಹಂಗ ಮಾಡಾತ ಬಿದ್ದ ಬಿದ್ದು ಹೇಳಾಕತ್ತ ಆಕಿ.
इरमा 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 कल मैं पापड़े कत्ते चोरी चोरी.
ಟಾನಿಕ್
ಹ್ಮ್ ಈಗ ಎಲ್ಲಾರು ಊಟಕ್ಕೆ ಹೋಗಕತ್ರಿ ಬೀಪತ್ ದರ್ಗಾಕ್ರಿ.
ಬರ್ರಿ ನೀವು.
ಒಲ್ಲಮ್ಮ ನಾನು ಇಲ್ಲ, ಒಲ್ಲೆ ಹೋಗಿ ಬರ್ರಿ ನೀವು. ನಾವು ಒಂದು ವರ್ಷನೂ ಹೋಗಿಲ್ಲಮ್ಮ ಅಲ್ಲಿ, ಯಾಕಂದ್ರೆ ಮಟನ್ ಹಾಕಿರ್ತಾರಮ್ಮ ಇದ್ರೊಳಗೆ ಕಿಚಡಿ ಒಳಗೆ ಸಾರೊಳಗೆ ಎಲ್ಲರು.
ಏ ಇಲ್ಲಿಲ್ಲ, ಏ ಇಲ್ರಿ, ಸಾರು ಒಳಗೆ ಹಾಕಿರಂಗಿಲ್ಲ, ಕಿಚಡಿ ಒಳಗೆ.
ಏನೈತೆ ನಮ್ಮ ನಾವು ಮಟನ್ ಉಣ್ಣಂಗಿಲ್ಲಲ್ಲ, ಹಾಗಾಗಿ ಇದಾಕೈತಿ ಮದ.
ಇಲ್ಲ, ಕಿಚಡಿ ಒಳಗೆ ಅಷ್ಟೇ ಹಾಕಿರ್ತಾರ.
ಹ್ಞೂ ಹೋಯ್ ಬರ್ರಿ ಹೋಯ್ ಬರ್ರಿ. ಆರಿಪ ಬರಾಕತ್ತಾವಳು.
ಅದಾಗತೈತಿ ಹೇಳ.
ಹ್ಞೂ ಆಕಿಗೆ ಹೋಗಿ ಬರ್ತೀರಾ ಊಟಕ್ಕೆ? ಹ್ಞೂ ಬರ್ನಾರ ಬಂದ್ರಿ ಈಗ ರೀ.
ಬರ್ರಿ ನೀವು ಬರ ಸಜ್ಜಿ.
ಇಲ್ಲ ಹೋಯ್ ಬರ್ರಿ. ಹ್ಞೂ ಒಲ್ ಒಲ್ಲೆ ನಾಳೆ ಬಂದು ಹೋಗ್ರಿ, ನಾನು ನೀರು ತುಂಬಕ್ಕೆ ಹುಡುಗರು ಎರಡು ಬರಾಕತ್ತಾವು. ಎಲ್ಲಾರು ಹೋಗಾಕತ್ರಿ. ಏ ಚಪ್ಲಿ ಇಲ್ಲೇ ಬಿಟ್ಟು ಹೋಗ್ರಿ ಬಾ.
आना छोड़न तू भी.
ಇಲ್ಲಿ ತಗೋ ಹೋಗ್ಬೋಗ್. ಬಂದ್ರಿ ಅಮ್ಮ. ನಮ್ಮ ನಜ್ಮ ಹೋಗಿದ್ರು ತಮ್ಮಂಗೆ ಕರ್ಕೊಂಬರಾಕ, ಮನೆಗೆ ಯಾರಿದ್ದಿಲ್ಲ ಅಂತಂದಿದ್ದೆ ನಾನು. ಈಗ ಎಲ್ಲರೂ ಊಟಕ್ಕೆ ಹೋಗಿ ಬಂದ್ರಿ. ಅಲ್ಲಿ ಹೋಗಿ ಬಂದ್ರಿ ಡುಮ್ಗೇರಿಗೆ? ನೀವು ಹೋಗಿಲ್ಲ, ಇವರೆಲ್ಲ ಆರಿಪರ್ ಹೋಗಿದ್ರು. ಅಲ್ಲಿ ಹೋಗಿ ಬಂದ್ರೆ ಚಲೋ ಆಯ್ತು ಬಿಡು. ಇಲ್ಲಿ ಗದ್ಲು ಭಾಳ ಇತ್ತನ ಇಲ್ಲಿ ದರ ಕಡೆ? ಹ್ಞೂ.
ಗದ್ಲಾಗಿತ್ತು.
ये फिर कैमरा
ಏರ್ ಬಿಡು, ಚಲೋ ಆತು. ಎಲ್ಲರೂ ಉಂಡು ಬಂದ್ರು ನೋಡ್ರಿ ಈಗ.
हम्म
ನಮ್ಮ ಅಮ್ಮ ಹೋಗಿ ನಜ್ಮ ನಜ್ಮ ಕರ್ಕೊಂಬಂದ್ವಿ ಇವತ್ತು.
जूम कर लो.
ಹ್ಞೂ ಹಾಂ ರೀ, ಹೋಕಿನಂದ್ಲ ಹ್ಞೂ ಹೋಗುವ ಅಂತಂದು ಹೇಳಿದೆ. ಹೋಗಿ ಹೋಗುವ ಹಂಗಂದ್ರ ಅಂತ. ಇಲ್ಲ ಅದು ಇದು ಡ್ರಮ್ ಅಂತ ತುಂಬಾಕ ಆಯ್ತಾ ನೀರಿಂದ.
लाइट लगा
ಇಲ್ಲಿ ಬೀಪತ್ತಿನ ದರ್ಗದೊಳಗೆ ಕಿಚಡಿ ಮಾಡಿರ್ತಾರೆ ರೀ. ನಾವು ಕಿಚಡಿ ಉಣ್ಣಂಗಿಲ್ಲ ರೀ. ಅದಕ್ಕೆ ಅಮ್ಮಗೆ ಏಟ್ ಬೇಕು ನೋಡ್ರಿ, ಅಮ್ಮಗೆ ಬಾಬಾಗ ಅಷ್ಟೇ ಇಟ್ಕೊಂಡು ನಮ್ಮ ಅಪಾರದ ಡಬ್ಬಿ ಇತ್ತು ರೀ, ಅವ್ರಿಗೆ ಹಾಕಿದ್ರಿ.
बोल उसे चुप बैठ बोल.
ಅದನ್ನ ಅಟ್ಟು ಹಾಕ್ಯಾರ ಅವರು. ಅದ್ರೊಳಗೆ ನಮ್ಮ ಚಿಕನ್ ಸಿರತ್ತಲ್ರಿ, ಅದೊಂದು ಸ್ವಲ್ಪ ಕಿಚಡಿ ಒಂದಿಷ್ಟು ಹಾಕಿಬಿಟ್ಟಿವ್ರಿ.
ये चिकन डाले मैं.
ಸಾಕಲ್ಲ ದಾದಿ ಮರ್ಗೋದಿಲ್ಲ ಇಷ್ಟ. ಹಾಂ, ಹೋಗಕತ್ರ ನಮ್ಮ ಹಿರಮ್ಮರು ಸುಲ್ತಾನ ನಜ್ಮಾ ಟಾಟಾ ಟಾಟಾ. ಇಲ್ಲಿ ನಾವು ಒಂದು ಸ್ವಲ್ಪ ಮಸೂತಿ ಕಟ್ಟೆದೆಲ್ಲ ತೊಳ್ಯಾಕತ್ತೀರಿ. ಇಲ್ಲೆಲ್ಲ ಉಸುಗು ಉಸುಗು ಆಗ್ಬಿಟ್ಟೈತ್ರಿ.
इधर इधर डाल ಹೆಚ್ಚು ಬಿಡ್ರಿ ಕಥ ಹುಂಚೆ ज्यादा नहीं कर लेना, ठंडा में जा. ठंडी चंदे भी है.
ಕುಂದ್ರಿ ಹೋಗಂತ್ರಿ.
मैं करती लेका वो मुद्दा है नको. मैं मुद्दा रुचि भी कर.
ಹೋಗಿ ಬರ್ತೀರಾ ಅಪ್ಪ?
वस्ती वस्ती
ಹೋಗಿ ಬರ್ರಿ, ಬಾಯ್
लेके चढ़ाएंगे.
ಬಾಯ್ ಪರಿನಾ. ಅಯ್ಯೋ.
फिर चाचा क्या धोखा कर चाचा.